ಹಲೋ, ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಭಾರತಿ ಆ, ಇವತ್ತು ಒಂದು exposition like art and crafts exhibition ತರ ಒಂದು ಸೆಟಪ್ ಮಾಡಿದ್ದಾರೆ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ. ಸೊ ಅದರಲ್ಲಿ ಭಾರತಿ ಅವರ ಸಿಸ್ಟರ್ ಇನ್ ಲಾ, ಅದು ಸಿಸ್ಟರ್ ಇನ್ ಲಾ ಅಂದ್ರೆ ಅವ್ರ ಸಿಸ್ಟರ್ದು ಸಿಸ್ಟರ್ ಇನ್ ಲಾ ಅವ್ರದ್ದು ಒಂದು ಬೊಟಿಕ್ ಇದೆ. ಸೊ ಅದರಿಂದ ಎಷ್ಟೊಂದು ಐಟಮ್ಸ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಒಂಥರ ಪಬ್ಲಿಸಿಟಿ ಆಗುತ್ತೆ. ಸೊ ನಾವು ಇದು ಒಂಥರ ಪಾರ್ಟಿಸಿಪೇಷನ್ ಆಕ್ಟಿವ್ ಆಕ್ಟಿವಿಟಿ ತರ ಮಾಡ್ತಾ ಇದೀವಿ. ಸೊ ಬನ್ನಿ, ಏನೇನು ಕಳಿಸಿದ್ದಾರೆ ಅದನ್ನ ಫಸ್ಟ್ ಇಲ್ಲಿ ನೋಡ್ಕೊಳ್ಳೋಣ. ಆಮೇಲೆ ಈವ್ನಿಂಗ್ ಅಲ್ಲಿ ಹೋಗ್ಬಿಟ್ಟು ನಾನು stall ಒಂದು ಬುಕ್ ಮಾಡಿದೀವಿ, ಒಂದು ಟೇಬಲ್ನ ರಿಸರ್ವ್ ಮಾಡಿ ಇಟ್ಟಿದೀವಿ. ಸೊ ಆ ಟೇಬಲ್ ಅಲ್ಲಿ ಏನೇನಾಗುತ್ತೆ, ಹೇಗೆ ಕಸ್ಟಮರ್ಸ್ ರೆಸ್ಪಾನ್ಸ್ ಬರುತ್ತೆ ನೋಡೋಣ. ಸೊ ಅದನ್ನು ಕ್ಯಾಪ್ಚರ್ ಮಾಡ್ತೀವಿ. ಸೊ ಅದಕ್ಕೆ ಮುಂಚೆ ಇವತ್ತು will start with unboxing the goods that we about. Okay, so let's start. Start ಮಾಡೋಕೆ ಮುಂಚೆ ನನ್ನ ಹತ್ರ ಇದೆ ಚಾಕು ಚೂರಿ ಇಂದ ಎಲ್ಲ ಕಟ್ ಮಾಡೋಣ. ಸೊ ತುಂಬಾ ಕಷ್ಟಪಟ್ಟು ನಿನ್ನೆ ಲೇಟ್ ನೈಟ್ ಅಲ್ಲಿ ಬೈಕಲ್ಲಿ ಇದನ್ನೆಲ್ಲ ಕಳಿಸ್ಕೊಟ್ಟಿದ್ದಾರೆ ರ್ಯಾಪಿಡೋಸ್ ಅಲ್ಲಿ. ರ್ಯಾಪಿಡೋ ನನಗೂ ಗೊತ್ತಿದ್ದಿಲ್ಲ ಇದು. ರ್ಯಾಪಿಡೋಸ್ ಅಲ್ಲಿ ನೀವು ರ್ಯಾಪಿಡೋ ಟ್ಯಾಕ್ಸಿ ಬುಕಿಂಗ್ ಆ್ಯಪ್ ಇದೆಯಲ್ಲ, ಅದರಲ್ಲೇ ನೀವು ಗೂಡ್ಸ್ನ ಕೂಡ ಕಳಿಸ್ಬೋದು ಈ ಥರ. ಅದಕ್ಕೆ ರ್ಯಾಪಿಡೋ ಪಾರ್ಸಲ್ ಅಂತಲೇ ಏನೋ ಕರೀತಾರೆ. So it was very nominal price, it was really nice to have such service. ಇಲ್ಲಾಂದ್ರೆ ಅಲ್ಲಿಗೆ ಹೋಗಿ ತೊಗೊಂಬರ್ಲಿಕ್ಕೆ ತುಂಬಾನೇ ಎಫರ್ಟ್ ಆಗೋದು, ಟೈಮ್ ಹೋಗೋದು ಅಲ್ವಾ? ಸೊ ಸೊ ಈ ಥರ ಸರ್ವಿಸಸ್ ಚೆನ್ನಾಗಿದೆ. ಸೊ ನೀವು ಆ ಥರ ಏನಾದರೂ ವಿತಿನ್ ಎ ಸಿಟಿ ಏನಾದರೂ ಕಳಿಸ್ಬೋದಂದ್ರೆ ರ್ಯಾಪಿಡೋಸ್ ಪಾರ್ಸಲ್ನ ನೀವು ಮಾಡ್ಬೋದು. ಸೊ ಅದೊಂದು ಆಪ್ಷನ್ ಇದೆ. So let's unbox it. ಇದರಲ್ಲಿ ಎಷ್ಟೊಂದು ಮಟೀರಿಯಲ್ ಬಂದಿದೆ ನೋಡಿ, ನನಗೆ ಏನಂತ ಗೊತ್ತಿಲ್ಲ. So behind the camera is Bharathi, she will give guidance from here. What are these things? ನನಗಂತೂ absolutely no idea. These are just cloth. So I think this is a blouse piece. Tell me more about it, I don't know anything. ಹೇಳು.
Block print.
ಏನು?
Block print.
Block print. ಯಾವ ಸ್ಟೈಲ್ ಇದು? ರಾಜಸ್ಥಾನ.
ಇದಾ ಕಲಂಕಾರೀಸ್ ಎಲ್ಲ ಮಿಕ್ಸ್ಚರ್ ಇದೆ.
ಸೊ ಎಲ್ಲ ಮಿಕ್ಸ್ಚರ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಅಲ್ಲಿ.
ಎಲ್ಲ hand printed.
I think hand printed ಅಂತೆ. ಆಮೇಲೆ ಇದು ನೋಡಿ, ಎಲ್ಲ ಎರಡೆರಡು ಪೀಸ್ ಕೊಟ್ಟಿದ್ದಾರೆ.
Handloom handloom blouses.
I think generic ಸ್ಟಿಚಲ್ಲಿ ಕೊಟ್ಟಿರ್ತಾರೆ, ಅದನ್ನ ಕಸ್ಟಮೈಸ್ ಮಾಡಿಸ್ಕೋಬೋದು, ನಿಮ್ಮ ಬಾಡಿ ಸೈಜ್ಗೆ ಕರೆಕ್ಟಾಗಿ ಸ್ಟಿಚ್ ಅಡ್ಜಸ್ಟ್ ಮಾಡಿಸ್ಬೋದು. Okay, fine. So designs ತೋರಿಸ್ತಾ ಇದೀನಿ ನೋಡಿ, ಈ ಥರ ಬರುತ್ತೆ ಒಂದು ನಾಲ್ಕೈದು, ನಿಮಗೆ ಐಡಿಯಾ ಇರಲಿ ಅಂತೇಳಿ.
Okay.
Wonderful.
Okay, fine. Blouses, I just show only the patterns. ನೋಡ್ಕೊಳ್ಳಿ, ಹಿಂಗಿದೆ. ಎಷ್ಟೊಂದು ಪೀಸಸ್ ಕಳಿಸಿದ್ದಾರೆ. ಆ್ಯಕ್ಚುಲಿ ನಾವು ಒಂದು ಎರಡು ಪೀಸಸ್ ಕಳಿಸಿದ್ವಿ, ತುಂಬಾನೇ ಮೆಟೀರಿಯಲ್ ಕಳಿಸಿದ್ದಾರೆ. So there lot of things to set up in the table.
So sweet ಅಲ್ಲ?
Okay, this is full of blouses,
ಅಲ್ಲ ನೋಡು. ಅವು ಹ್ಮ್, ಅವು Thread work colourful ಆಗಿದೆ.
so patterns. So ನೋಡಿ, ತುಂಬಾ variety ಆಗಿದೆ.
So sweet.
So visit visit this shop, you will get lot of patterns.
ಹಾಂ,
ನೋಡಿ, ಎಷ್ಟು ಚೆನ್ನಾಗಿ ಹುಕ್ಸ್ ಹಾಕ್ಸಿದ್ದಾರೆ.
ಬಾಪ್ರೇ man, how people recognize the work.
Patterns. Okay, ಇದು ಎಷ್ಟೊಂದು ಥರ ಇದೆ, ಈ ಥರ ಇದೆ.
ಎಲ್ಲ ಸೈಜಸ್ಸಲ್ಲೂ ಅವೈಲೇಬಲ್ ಇದೆ.
ಬನ್ನಿ. ಸೊ ಕೆಳಗಡೆ stall ಸೆಟ್ ಮಾಡಿದಾಗ ಆಬ್ವಿಯಸ್ಲಿ ತೆಗೆದು ತೋರಿಸ್ಲೇಬೇಕು. ಕಸ್ಟಮರ್ಸ್ಗೆ ನಾವು ತೋರಿಸಲ್ಲ ಅಂತ ಅನ್ನೋಕ್ಕಾಗಲ್ಲ. So these are all there, and I think these are even more.
Sarees, no no these are still more.
These are okay. So ನೋಡ್ಕೊಳ್ಳಿ, ಈ ಥರ ಪ್ಯಾಟರ್ನ್ಸ್ ಇದೆ.
Ikat, ಆಮೇಲೆ Ilkal. These are all Karnataka favourite fabrics.
ಇವೆಲ್ಲ hand made pieces. So you will be supporting Karnataka labours who made these. So ಕೆಲವೊಬ್ರು ಹೌಸ್ ವೈಫ್ಸ್ ಮನೆಯಲ್ಲೇ ಕುತ್ಕೊಂಡು ಈ ಥರ ಆರ್ಟ್ ವರ್ಕ್ ಎಲ್ಲ ಮಾಡ್ತಾ ಇರ್ತಾರೆ. So you'll be indirectly supporting these people, so encourage them to do business in cloth industry ಅಲ್ವಾ? ನಮ್ಮವ್ರನ್ನ ನಾವೇ ಅಲ್ವಾ ಸಪೋರ್ಟ್ ಮಾಡಬೇಕು. ಸೊ ನೋಡಿ, ಇಷ್ಟೊಂದು ವೆರೈಟಿ ಇದೆ. ಇದು ಈ ಬ್ಯಾಗಲ್ಲಿ ಇದ್ದ ಕಂಟೆಂಟ್. ಬ್ಯಾಗ್ ಫುಲ್ ಏನಿದೆ ನೋಡೋಣ ನೆಕ್ಸ್ಟ್ ಬ್ಯಾಗಲ್ಲಿ. Looks to be okay. Some more different variety of again some of blouse pieces. It's full of uh, blouse pieces. Sarees ಇಲ್ವಾ? ಸಾರೀಸ್ ಕಳಿಸಿದಾರಾ ಏನಾದ್ರು ಮಾಡಿ?
ಇಲ್ಲ, mostly.
Okay, so these are uh, different quality and different um, material ಇದಾವೆ. ಒಂದು ಪ್ಯಾಟರ್ನ್ಸ್ ತುಂಬ ಡಿಫ್ರೆಂಟ್ ಆಗಿದೆ ಅಲ್ವಾ? So let's not mix them. So ಇದಕ್ಕೆಲ್ಲ ನಾವು ಇನ್ನೂ ಪ್ರೈಸಸ್ ಎಲ್ಲ ಚೆಕ್ ಮಾಡ್ಕೋಬೇಕು. What prices notice ಎಲ್ಲ ಮೆಟೀರಿಯಲ್ ಸದ್ಯಕ್ಕೆ ಬಂದಿದೆ. ಸೊ ಇದು ಚಮ್ಕಿ ಚಮ್ಕಿ ಸ್ಟಿಚ್ ಮಾಡಿರೋ, ಎಂಬ್ರಾಯ್ಡಿಂಗ್ ಮಾಡಿರೋ blouse pieces.
Open ಮಾಡಿ ತೋರಿಸೋದು.
Okay, this one is a special one, so let's see.
Also heavy work ಅಲ್ಲ, ಎಷ್ಟು ಡೆಲಿಕಸಿ ಇದೆ ನೋಡಿ.
ಎಂಬ್ರಾಯ್ಡ್ರಿ ವರ್ಕ್ ಇದೆ. ಸೊ ಗ್ರ್ಯಾಂಡ್ ಸಾಡಿ ಜೊತೆ ಹಾಕೊಳ್ಳೋಕ್ಕೆ expensive blouses. These are all expensive blouses, heavy hand work ಮಾಡಿರೋ blouses. These are all printed one. I will show this also. This
ಇವೆಲ್ಲ office wears.
office wears, simple office wears, everyday ವೇರ್ಗೆ ತುಂಬ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. Next I think there are some clutch purses.
ಅವೆಲ್ಲ hand pouch.
ತುಂಬ ಕಂಫರ್ಟಬಲ್ ಆಗಿದೆ. I will just show one piece. ನೋಡಿ, it has one zip. Probably you can keep uh, handy things here, like coins and some bills, et cetera. Can keep them sticky and one zip here. It's a foldable clutch purse. ನಿಮಗೆ ಎಷ್ಟೊಂದು ಆಪ್ಷನ್ಸ್ ಇದೆ. ಸೊ ಇಲ್ಲಿ ನೀವು ಕಾರ್ಡ್ಸ್ನೆಲ್ಲ ಇಟ್ಕೋಬೇಕು ಅಂತಂದರೆ ಈ ಥರ ಜಿಪ್ಪಲ್ಲಿ ಇಟ್ಕೋಬೋದು, ಕಾಯಿನ್ಸ್ ಎಲ್ಲ ಇಟ್ಕೋಬೋದು, ಮನಿ ಕೀಸ್ ಎಲ್ಲ ಇಟ್ಕೋಬೋದು, ಎ ಟಿ ಎಮ್ ಇಟ್ಕೋಬೋದು. ಇಟ್ಕೊಂಡು ಹೀಗೆ ಇಟ್ಕೊಂಡು ಓಡಾಡಲಿಕ್ಕೆ. ಸೊ ಇದು I think ethnic wares ಜೊತೆ ಮ್ಯಾಚ್ ಆಗೋ pouches. Let's move ahead. Next one is also, these are also blouse pieces, a different uh, print, different price tag. ಈ ಥರ ಬರುತ್ತೆ. ಇದರಲ್ಲಿ ಎಷ್ಟೊಂದು ಕಲರ್ಸ್ ಬರುತ್ತೆ ನೋಡಿ, light green and yellow. So this is another print. Then this is also different fitting ಇರೋ blouse. ಸೊ ಇದು ಒಂಥರ ಟ್ರೈಬಲ್ ಡಿಸೈನ್ಸ್ ಇರ್ತದೆ, tribal print. Okay, it's like it's full of blouse pieces. ಇದು ಒಂದು ಡಿಫ್ರೆಂಟ್ ಎಂಬ್ರಾಯ್ಡರಿ ಸ್ಟೈಲ್. ಈ ಥರ ಎಷ್ಟೊಂದು ಕಲರ್ಸಲ್ಲಿ ಬರುತ್ತೆ, red, black, dark green, then checkers, cream with black embroidery. So ನಿಮಗೆ ಮ್ಯಾಚ್ ಆಗೋ ಥರ ಡಿಫ್ರೆಂಟ್ ಸಾರಿಗಳಿಗೆ, ನಿಮ್ಮ ಹತ್ರ ಇರೋ ಸಾರಿಗಳಿಗೆ ಮ್ಯಾಚ್ ಆಗೋ ಥರ ಕಾನ್ಸೆಪ್ಟಲ್ಲಿ ತೊಗೋಬೋದು. ಇದೆ. Last one.
What are these?
ಅವೆಲ್ಲ unstitched.
Okay, so these are blouse pieces. ನೀವೇ ತೊಗೊಂಡ್ಬಿಟ್ಟು ಸ್ಟಿಚ್ ಮಾಡ್ಕೋಬೋದು, ಅಥವಾ ಬೇರೆ ಯಾರಿಗಾದರೂ ಗಿಫ್ಟ್ ಕೊಡಲಿಕ್ಕೆ ಏನಾದರೂ ವರಮಹಾಲಕ್ಷ್ಮಿ ಹಬ್ಬ, ದೀಪಾವಳಿಗೆ ಆ ಥರ ಏನಾದರೂ ನೀವು ಮನೆಗೆ ಆ, ಹೆಣ್ಮಕ್ಳನ್ನ ಕರೆದು ಅವರಿಗೆ blouse ಪೀಸಸ್ ಗಿಫ್ಟ್ ಕೊಡಬೇಕಂದ್ರೆ, so ready to stitch pieces ಇರುತ್ತೆ. ಸೊ ಇವನ್ನು ಗಿಫ್ಟ್ ಕೊಡ್ಬೋದು, ಒಳ್ಳೆ option. So these are all what we have got. We are going to be selling this in the evening in our stall. So ಆ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ತೋರಿಸ್ಲಿಕ್ಕೂ ನಾನು ತುಂಬ ಎಕ್ಸೈಟ್ ಆಗಿರ್ತೀನಿ. ಸ್ಟೇ ಟ್ಯೂನ್, ಇದೇ ವಿಡಿಯೋದಲ್ಲಿ ಅದನ್ನು ಕವರ್ ಮಾಡ್ತೀನಿ. ಸೊ ಸಿಗೋಣ ನಮ್ಮ stall ಹತ್ರ. ಸೊ ಬನ್ನಿ. ಸೊ ನೋಡಿ, ನಿನ್ನೆ ನಾನು ಪರ್ಚೇಸ್ ಮಾಡಿರೋ ಸ್ವದೇಶಿ ಕರಕುಶಲ ಕಲೆ ಹಾಗೂ ಕರಕುಶಲ ಮಾರ್ಕೆಟಿಂದ ತೊಗೊಂಬಂದಿರೋ, ಏನು ಹೇಳ್ತಾರೆ ಇದು, ಖಾದಿ. ಹಾಫ್ ಶರ್ಟ್ ಅನ್ಕೊಂಡಿದ್ವಿ, ಫುಲ್ ಶರ್ಟ್ ಇದೆ, ಪರವಾಗಿಲ್ಲ, ಚೆನ್ನಾಗಿದೆ. ಸೊ ರಿಟರ್ನ್ ಮಾಡೋ ಪ್ಲ್ಯಾನ್ ಏನೂ ಇಲ್ಲ ಸದ್ಯಕ್ಕೆ. ಓಕೆ, ಸೊ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ನಾನು ಇಲ್ಲೇ ಅಥವಾ ಇಲ್ಲೇ ಎಲ್ಲಾದರೂ ಲಿಂಕ್ ಕೊಟ್ಟಿರ್ತೀನಿ, ಎಂ ಕಾರ್ಡ್ ಹಾಕಿರ್ತೀನಿ. ಸೊ ಹೋಗ್ಬಿಟ್ಟು ಆ ವಿಡಿಯೋ ನೋಡ್ಕೊಂಬನ್ನಿ. ಸೊ ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ಆಲ್ರೆಡಿ ಈ ಬಿಗಿನಿಂಗ್ ಪಾರ್ಟಲ್ಲಿ ಹೇಳಿರೋ ಹಾಗೆ, ಸೊ ಇವತ್ತು blouse ಪೀಸಸ್ನ ಸೇಲ್ ಮಾಡ್ತಿದ್ವಿ. We are putting a counter stall at the downstairs for the apartment exhibition show. So in that uh, we are going to set up a table like this. So there will be a table provided provided with us, but uh, along with that we are going to carry this one to the downstairs and we are going to sell these things. These things are arranged in a price wise um, fashion, and individually we have different sizes and price, uh, different patterns of the blouses. So these two belong to same uh, price uh, category, price range five hundred rupees. This one uh, six hundred each piece, and uh, the below um, row is thousand rupees each, and there are some pieces uh, varying between thousand to thousand five hundred in that range. So those are some special uh, pieces. We are going to display it and uh, take order, and we'll we have uh, more um, number of those um, um, fashion, but so ತುಂಬಾ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. These are arranged according to the price tags. These two uh, boxes have five hundred rupees each piece. This one is a six hundred rupees, so this has more of uh, square check patterns, and these are expensive ones. These are thousand rupees each, and there are some special uh, pieces of uh, thousand rupees to thousand five hundred, some special pieces for display purposes. And uh, right now we don't have more uh, number of orders for that, so we'll collect order and we'll supply. So I am excited. Let's go down and see wha- how is the area is set up, and then we are going to set up our uh, counter, our uh, table there, and then let's start with the selling process. ನಮಸ್ಕಾರ ಗಾಯ್ಸ್, ನೋಡಿ ಹಿಂದ್ಗಡೆ ಎಲ್ಲ ಅಸೆಂಬಲ್ ಆಗಿದ್ದಾರೆ. ಸಿಕ್ಸ್ ತರ್ಟಿಗೆ ಸ್ಟಾರ್ಟ್ ಆಗಬೇಕಾಗಿತ್ತು, ಸಿಕ್ಸ್ ಓ ಕ್ಲಾಕ್ ಅಂತ ಸ್ಟಾರ್ಟ್ ಆಗಬೇಕಾಗಿತ್ತು, ಬಟ್ ತುಂಬ ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಬಟ್ ಅಟ್ಲೀಸ್ಟ್ ಜನ ಟರ್ನ್ ಅಪ್ ಆಗಿದ್ದಾರೆ. ಸೊ ಆಮೇಲೆ ನಾನು ಹಿಂದ್ಗಡೆ ನೋಡ್ತಾ ಇದ್ದೀರಾ, ನಾವು stall ಸೆಟಪ್ ಮಾಡಿದ್ದೀವಿ. ಸೊ ಈ ಥರ ಇದೆ. ಬನ್ನಿ, ಇನ್ನೊಂದು ಸ್ಟೋರ್ಸ್ ನಿಮ್ಗೆ ಯಾವ ಥರ ಮಾಡಿದ್ದೀವಿ. ಸೊ ನೋಡಿ, ಈ ಥರ ಡಿಸ್ಪ್ಲೇ ಮಾಡಿದ್ದೀವಿ. ಕ್ರೌಡ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ತೀವೋ ಗೊತ್ತಿಲ್ಲ ನನಗೆ. ಸೊ ಆಮೇಲೆ ಇಲ್ಲಿ ನಾವು ಕೌಂಟರ್ ಸೆಟ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿಂದ ನಾವು ಎಕ್ಸ್ಟ್ರಾ ಪೀಸಸ್ ಇಟ್ಕೊಂಡಿರ್ತೀವಿ. ಸೊ ಏನಾದರೂ ಡಿಸೈನ್ ವೆರೈಟೀಸ್ ಕೇಳಿದ್ರೆ ಇಲ್ಲಿಂದ ತೋರಿಸ್ತೀವಿ. ಗೈಸ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. stall ಇಟ್ಬಿಟ್ಟು blouse ಪೀಸಸ್ನ ಸೆಲ್ ಮಾಡೋದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ಆಂಟಿಗಳ ಮಿಡ್ಲಲ್ಲಿ ನಿಂತ್ಕೊಂಡು ಒಂದೊಂದು ಪೀಸ್ನು ಎಕ್ಸ್ಪ್ಲೈನ್ ಮಾಡಿ ಅದನ್ನು ಮಾರೋದೇ ಒಂಥರ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು, ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಸೊ ಆಯಿತು, ಎಲ್ಲ ಮುಗೀತು. ಈಗ ವಾಪಸ್ ಮೇಲ್ಗಡೆ ಬಂದಿದ್ದೀವಿ. ಸೊ ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಬೇರೆ ವಿಡಿಯೋಗಳಿಗೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.